ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಮತ್ತೊಂದು ಮಾಹಿತಿಯೊಂದಿಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ ಪಾಲಕ್ ಸೊಪ್ಪಿನ ಬಗ್ಗೆ. ಪಾಲಕಲ್ಲಿ ಅಂಥದ್ದೇನು ವಿಶೇಷತೆ ಇದೆಯಪ್ಪ ವಿಡಿಯೋ ಮಾಡಲಿಕ್ಕೆ ಅಂದರೆ, ಪಾಲಕ್ ನಾವು ದೈನಂದಿನ ಎಲ್ಲ ಊಟಗಳಲ್ಲಿ ಬಳಸ್ತಾ ಇರ್ತೀವಿ. ಕನಿಷ್ಠ ಪಕ್ಷ ವಾರದಲ್ಲಿ ಒಂದರಿಂದ ಎರಡು ಸಾಲಿ ನಾವು ಪಕ್ಕ ಪಾಲಕ್ ಸೊಪ್ಪಿನ ಸಾರನ್ನು ಮಾಡಿರ್ತೀವಿ. ಪಾಲಕ್ ಇದ್ರದ್ದು ಒಂದು ವೆರೈಟಿ ಬಗ್ಗೆ ಮಾತಾಡಬೇಕಂದ್ರೆ, ಈ ವೆರೈಟಿ ಬಂದು I I I I H R Bengaluru Bannerghatta ಅಲ್ಲಿರೋ ಆ ಒಂದು ಬೀಜ ಬ್ಯಾಂಕ್ ಏನಿದೆ, ಅಲ್ಲಿಂದ ಸೀಡ್ ಬ್ಯಾಂಕ್, ಅಲ್ಲಿಂದ ಒಂದು ನಾವು ಬುಕ್ಕಿಂಗ್ ಮಾಡಿ ಇದನ್ನ ತರಿಸ್ಕೊಂಡಿದ್ದು ಈ ಪಾಲಕ್ ಸೊಪ್ಪಿನ ಬೀಜಗಳನ್ನ. ಅಲ್ಲಿ ಈ ವೆರೈಟಿ ಹೆಸರೇನೆಂದರೆ ಆರ್ಕ ಅನುಪಮ ಅಂತ. ಇದು ತುಂಬಾ ಭಾಳ ಇಳುವರಿ ಬರುತ್ತೆ. ನಾನು ಸದ್ಯಕ್ಕೆ ನನ್ನ ಮನೆಗೆ ಸಾಕಾಗುವಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಏನಪ್ಪ ಇದ್ರ ಬಗ್ಗೆ ವಿಶೇಷ ಮಾಹಿತಿ, ಇದು ಕನಿಷ್ಠ ಪಕ್ಷ ಹತ್ತು ಕ್ವಿಂಟಾಲ್ವರೆಗೂ ಬರುತ್ತೆ ಅಂತ ಹೇಳ್ತಾರೆ ಒಂದು ಎಕರೆಗೆ ಹತ್ತು ಕ್ವಿಂಟಾಲ್ಗಿಂದ ಇಪ್ಪತ್ತು ಕ್ವಿಂಟಾಲ್ವರೆಗೂ. ಬಟ್ ನಾನಿಲ್ಲಿ ಬೆಳೆದಿರೋದು ನಮ್ಮ ಮನೆಗೆ ಸಾಕಾಗುವಷ್ಟು ಮಾತ್ರ. ಇನ್ನು ನಮ್ಮ ಸ್ನೇಹಿತರಿಗೆ ಹಾಗೆ ನಮ್ಮ ಅಕ್ಕಪಕ್ಕದ ಮನೆಯವರಿಗೂ ಕೂಡ ನಾನು ಕೊಡ್ತಾಯಿದ್ದೀನಿ, ಮಾರ್ತಾ ಇಲ್ಲ ಇದನ್ನ. ಯಾಕಂದರೆ ಇದನ್ನ ಈಗ ನಮ್ಮ ಕಡೆ ಮಾರ್ಕೆಟ್ ಎಲ್ಲ ಕೊಟ್ಟೂರು ಭಾಗದಲ್ಲಿ, ಹಾಗೆಯೇ ಚಿತ್ರದುರ್ಗ ಈ ಈ ಕಡೆ ಭಾಗದಲ್ಲಿ ತುಂಬಾ ಬೆಳೀತಾರೆ. ಆ ರೈತರು ಈ ಆರ್ಕ ಅನುಪಮ ಅನ್ನೋ ಬೀಜನ, ಈ ಪಾಲಕ್ ಸೊಪ್ಪಿನ ಬೀಜವನ್ನು ಉಪಯೋಗಿಸೋದ್ರಿಂದ ತುಂಬಾ ದೊಡ್ಡ ಇಳುವರಿ ಪಡಿಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಎಲೆಗಳು ತುಂಬಾ ದೊಡ್ಡದಾಗಿ ಬಂದಿದೆ. ಇಲ್ಲಿಗೆ ಇದು ಒಂದು ತಿಂಗಳ ಮೇಲೆ ಆಯಿತು, ಸ್ವಲ್ಪ ಎಲೆ ಬಲ್ತಿರ್ಬೋದು. ಬಟ್ ನಾನು ಇದು ರೇಷ್ಮೆ ನಡುವೆ ಹಾಕಿರೋದ್ರಿಂದ ನನಗೆ ಬೆನಿಫಿಟ್ ಏನಂದರೆ, ಇದು ಲೈವ್ ಮಲ್ಚಿಂಗ್ ಥರನೂ ಆಗಿದೆ. ಹಾಗೆಯೇ ಇದ್ರ ನಡುವೆ ಸ್ಪೇಸಿಂಗ್ ಇರೋದ್ರಿಂದ ಈ ಕಳೆ ಬೆಳೆಯೋದು ಇದು ಕಡಿಮೆ ಆಗುತ್ತೆ. ಅದರಿಂದ ಇದನ್ನ ನಾವು ಉಪಯೋಗ ಪಡ್ಕೋಬೋದು. ಹಾಗೆಯೇ ನಾ ಇದರಲ್ಲಿ ರೇಷ್ಮೆಯಲ್ಲಿ ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡಲ್ಲ, ಹಾಗೆಯೇ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ನಾವು ಯೂಸ್ ಮಾಡದೇ ಇರೋ ಕಾರಣ ಇದು ನಮಗೆ ಒಂದು ಒಳ್ಳೆಯ ಉತ್ತಮ ವರದಾನ. ಇಲ್ಲಿ ರೇಷ್ಮೆಯಲ್ಲಿ ನಮಗೆ ಏನಾದರೂ ತರಕಾರಿಗಳನ್ನ ಬೆಳ್ಕೊಳ್ಳೋಕ್ಕೆ ಸಾವಯವ ರೀತಿಯಲ್ಲಿ ಬೆಳ್ಕೊಂಡು ವಿಷಮುಕ್ತ ಆಹಾರವನ್ನು ನಾವು ಊಟ ಮಾಡ್ತೀವಿ ಅನ್ನೋದೊಂದು ಖುಷಿಯ ವಿಚಾರ. ಹೀಗೆ ನಿಮ್ಮಲ್ಲಿ ಏನಾದರೂ ಈ ಥರ ರೇಷ್ಮೆ ಅಥವಾ ಅಡಿಕೆ ನಡುವೆ ಹಾಕ್ಕೊಂಡು ನೀವು ಕೂಡ ಪ್ರಯತ್ನ ಮಾಡ್ಬೋದು. ಇದಿಷ್ಟು ಮಾಹಿತಿ. ಇದೇನು ದೊಡ್ಡ ವಿಶೇಷ ಮಾಹಿತಿ ಅನ್ನೋದಕ್ಕಿಂತ ಇದೊಂದು ಸಣ್ಣ ಪ್ರಯತ್ನ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ಚಾನಲ್ನ. ಧನ್ಯವಾದಗಳು ಸ್ನೇಹಿತರೆ.